ಇಲ್ಲ, ಏನಿಲ್ಲ. ಯಪ್ಪ, ಬಿದ್ರು ಬಿದ್ರು ನೋಡಿ ನೋಡಿ, ಜೀವ ಹಾಳಾಗ್ತಿದೆ. ಏ, ಆಂಬುಲೆನ್ಸ್ ಪ್ಲೀಸ್ ನೋಡಿ, ಅಲ್ಲಿ ಮೊಬೈಲ್ ಜಾಗೃತಿ ನಿಮ್ ಜೀವನ.
A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಸಂಚಾರಿ ನಿಯಮಗಳನ್ನು ಪಾಲಿಸಿ ಜೀವ ಉಳಿಸಿ ಅಂತ ವಿಜಯಪುರ ನಗರದ ಗಾಂಧಿ ಚೌಕ್ನಲ್ಲಿ ಸಂಚಾರಿ ನಿಯಮ ಅರಿವು ನಾಟಕ ನಡೆಯಿತು. ಬೈಕ್ ಸವಾರರು ತಪ್ಪದೆ ಹೆಲ್ಮೆಟ್ ಧರಿಸಿ ಬೈಕ್ ಸಂಚಾರ ಮಾಡಬೇಕು. ಅಲ್ಲದೆ ಬೈಕ್ ಸವಾರರು ಸಂಚಾರಿ ನಿಯಮಗಳನ್ನು ತಪ್ಪದೆ ಪಾಲನೆ ಮಾಡಬೇಕು. ಇಲ್ಲದೆ ಹೋದ್ರೆ ಅಪಘಾತದಲ್ಲಿ ಜೀವ ಕಳೆದುಕೊಳ್ಳಬಹುದು ಅಂತ ವಿದ್ಯಾರ್ಥಿಗಳು ನಾಟಕದ ಮೂಲಕ ಜಾಗೃತಿ ಮೂಡಿಸಿದರು. ಹೆಲ್ಮೆಟ್ ಧರಿಸಿದ್ರೆ ಜೀವ ಉಳಿಸಿಕೊಳ್ಳಬಹುದು. ಅದಕ್ಕಾಗಿ ಪ್ರತಿಯೊಬ್ಬರು ಬೈಕ್ ಸವಾರರು ತಪ್ಪದೆ ಹೆಲ್ಮೆಟ್ ಧರಿಸುವಂತೆ ಸಂಚಾರಿ ಪೊಲೀಸರ ನೇತೃತ್ವದಲ್ಲಿ ವಿದ್ಯಾರ್ಥಿಗಳು ಜಾಗೃತಿಯನ್ನು ಮಾಡಿದರು. ಈ ವೇಳೆ ಸಿಪಿಐ ಪರಮೇಶ್ ಕವಟಗಿ, ಎಎಸ್ಐ ಸುನಿಲ್ ಚವ್ಹಾಣ್, ಶಿವಾನಂದ ಕಟ್ಟಿಮನಿ, ಬಿರಾದರ್ ಸಾಲಿಮಠ್, ಗಾಯಕ್ವಾಡ್, ಕೇಶ್ವಾಪುರ, ಲಾಲು ಪವಾರ್, ಮಂಜುನಾಥ್ ಪಾಟೀಲ್ ಸೇರಿದಂತೆ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಜೀವನ ಹಾಳಾಗುತ್ತೆ, ಒಬ್ಬ ಜೀವ ಹೋಗುತ್ತೆ ಅನ್ನೋದು ನೋಡಿ ನೋಡಿ ನೋಡಿ, ಫೋನ್ ಯೂಸ್ ಮಾಡ್ಕೊಂಡ್ ಬರ್ತಿದಾರೆ, ಹೆಲ್ಮೆಟ್ ಇಲ್ಲ, ಏನಿಲ್ಲ. ಯಪ್ಪ, ಬಿದ್ರು ಬಿದ್ರು ನೋಡಿ ನೋಡಿ, ಹೆಲ್ಮೆಟ್ ಇಲ್ದರೆ ಹೆಂಗ ತಲೆ ಹೊಡ್ಕೊಂಡ್ರು ಅಲ್ಲಿ ನೋಡಿ, ಒಬ್ಬ ಜೀವ ಹಾಳಾಗ್ತಿದೆ. ಏ, ಆಂಬುಲೆನ್ಸ್ ಏ, ಏನ್ ವಿಡಿಯೋ ಮಾಡ್ತಾ ಇದೀಯಪ್ಪ? ಒಬ್ಬ ಜೀವನನ ಕಾಪಾಡು. ವಿಡಿಯೋ ಮಾಡ್ತಾ ಇದ್ದಾರಲ್ಲ, ಏನ್ ಮನುಷ್ಯತ್ವ ಹಿಂಗೆ? ಒಬ್ಬ ಜೀವನನ ಉಳಿಸಿ, ವಿಡಿಯೋ ಮಾಡೋದಲ್ಲ, ಒಬ್ಬ ಜೀವನನ ಉಳಿಸ್ಬೋದು ನೀವು. ಹೆಲ್ಮೆಟ್ ಹಾಕೊಂಡು ನೋಡಿ, ಅಯ್ಯೋ, ಒಂದ್ ಜೀವ ಹಾಳಾಯ್ತು, ಒಂದ್ ಜೀವ ಹೋಯ್ತು. ಪ್ಲೀಸ್ ನೋಡಿ, ಅಲ್ಲಿ ಮೊಬೈಲ್ ಯಾಕೆ ಯೂಸ್ ಮಾಡ್ತೀರಾ? ರಸ್ತೆ ಮೇಲೆ ಹೋಗ್ಬೇಕಾದ್ರೆ ಮೊಬೈಲ್ ಯೂಸ್ ಮಾಡ್ಬೇಡ್ರಿ, ಕುಡ್ದು ಗಾಡಿ ಓಡಿಸ್ಬೇಡ್ರಿ, ವೇಗ ಸಲ್ಲದು, ಅವಸರ ಅಪಘಾತಕ್ಕೆ ಕಾರಣ. ಇದನ್ನಾದ್ರೂ ನೋಡಿ ಕಲೀರಿ. ನೋಡಿ, ಸ್ವಲ್ಪ ನೋಡಿ, ಅದನ್ನ ಇನ್ಮೇಲಾದ್ರೂ ರಸ್ತೆಯಲ್ಲಿ ಹೇಗಿರ್ಬೇಕು ಅನ್ನೋದು ನೋಡಿ ನೋಡಿ, ಒಂದ್ ಜೀವ ಹೋಯ್ತು. ಎಚ್ಚೆತ್ಕೊಳ್ಳಿ ಜನಗಳೇ, ಜಾಗೃತಿ ಆಗ್ರಿ. ನಿಮ್ ಜೀವನ
ಮೊಬೈಲಿನಲ್ಲಿ ಮಾತಾಡ್ಕೊಂಡು
ಮೊಬೈಲ್ನ ಯೂಸ್ ಮಾಡಬೇಡಿ, ಮೊಬೈಲ್ ಯೂಸ್ ಮಾಡಬೇಡಿ.
ಇವರು ಸ್ಕಿಡ್ ಆಗಿ ಬಿದ್ದು ತಲೆಯನ್ನು ಒಡ್ಕೊಂಡಿದ್ದಾರೆ. ಅದರಂತೆ ಮೊಬೈಲ್ನಲ್ಲಿ ಮಾತಾಡುವಂತ ಸಾರ್ವಜನಿಕರಿಗೆ ನಾವು ಕಳಕಳಿಯಿಂದ ವಿನಂತಿ ಮಾಡುತ್ತೇವೆ.
ನೋಡಿ ನೋಡಿ, ಕಲೀರಿ. ಏನ್ ಸೇಫ್ ಜೀವನ ಕಾಪಾಡೋಕ್ಕೋಸ್ಕರ ಹೇಳ್ತಾ ಇದ್ದಾರೆ ನೋಡಿ. ಜಾಗೃತವಾಗಿರ್ಲಿಲ್ಲ, ನಿಮ್ ಮೇಲೆ ನಿಮ್ಗೆ ಪ್ರಜ್ಞೆ ಇರ್ಲಿಲ್ಲ ಅಂದ್ರೆ ಯಾವ ಜೀವನ ಬೇಕಾದ್ರೂ ಹಾವು ಹೋಗ್ಬೋದು, ಯಾವ ಜೀವನ ಬೇಕಾದ್ರೂ ಆರಾಮಾಗಿ ಕಳಿಬೋದು. ನೋಡಿ, ಇನ್ಮೇಲೆ ಇದನ್ನ ಅದು ನೋಡಿ ಅರ್ಥ ಮಾಡ್ಕೊಳ್ಳಿ. ರಸ್ತೆ ನಿಯಮನ ಹೇಗೆ ಪಾಲಿಸ್ಬೇಕು. ಟ್ರಾಫಿಕ್ ಪೊಲೀಸ್ ಎದಕ್ಕೆ ನೇಮಿಸಿದ್ದಾರೆ ಇದಕ್ಕೆ? ಬರೀ ನಿಮ್ ಜೀವನ ಅಷ್ಟೇ ಅಲ್ಲ, ನಾಲ್ಕು ಜನ ಜೀವನ ಕಾಪಾಡೋದಕ್ಕೋಸ್ಕರ ರೂಲ್ಸ್ ಮಾಡಿದ್ದಾರೆ. ಅದಕ್ಕೆ ಅಂತಾನೆ ಒಂದು ಡಿಪಾರ್ಟ್ಮೆಂಟ್ ಇದೆ, ಟ್ರಾಫಿಕ್ ಡಿಪಾರ್ಟ್ಮೆಂಟ್. ಅದನ್ನ ಕಾಪಾಡಿ ಪ್ಲೀಸ್.
ಈಗ ಹಿಂದೆ ಈಗ ಮಾಡಿದ್ದ ಸನ್ನಿವೇಶ, ಒಬ್ಬ ಯಾರೋ ಹಿರಿಯರು ಬಂದಿದ್ರು ಇಲ್ಲಿ. ಆಕ್ಚುಲಿ ಇದು ಕೂಡಲೇ ಆ ತರ ಬೈಕ್ ಆಕ್ಸಿಡೆಂಟ್ ಆದಾಗ ತಲೆಗೆ ಪೆಟ್ಟ ಆಗದೆ ಇರುವಂತದ್ದು ಹೆಲ್ಮೆಟ್ ಹಾಕೊಂಡು ಬಂದಿರ್ತಾರೆ ಅವರು. ನೀವೆಲ್ಲರೂ ಅಬ್ಸರ್ವ್ ಮಾಡಿ.
ಹೆಲ್ಮೆಟ್ ಹಾಕೊಳ್ಳೋದ್ರಿಂದ ನಿಮ್ ತಲೆ ಪೆಟ್ಟಾಗೋದನ್ನ ತಡಿಬಹುದು ಅಂತ. ಅಲ್ಲಿ ಮೊಬೈಲ್ ಯೂಸ್ ಮಾಡ್ತಾ ಇದಾರೆ ನೋಡಿ ನೋಡಿ, ಬಿದ್ರು ನೋಡಿ. ಅಲ್ಲಿ ಬಿದ್ದವ್ರಿಗೆ ಏಟಾಯ್ತು. ಆದ್ರೆ ಹೆಲ್ಮೆಟ್ ಹಾಕೊಂಡಿರೋರ್ಗೆ ಏನೇ ಏಟಾಗಿಲ್ಲ, ಹೆಡ್ ಇಂಜುರಿ ಆಗಿಲ್ಲ, ಆರಾಮಾಗಿದ್ದಾರೆ. ಇದೊಂದೇ ಕಾರಣಕ್ಕೋಸ್ಕರ ಹೇಳೋದು, ರಸ್ತೆಯಲ್ಲಿ ಮೊಬೈಲ್ ಯೂಸ್ ಮಾಡಬೇಡಿ, ಹೆಲ್ಮೆಟ್ ಹಾಕೊಳ್ಳಿ ಅಂತ. ನೋಡಿ, ಅಲ್ಲಿ ಪೆಟ್ಟಾಯ್ತು, ಅಲ್ಲಿ ರಕ್ತ ಹೋಯ್ತಾ ಇದೆ, ಜೀವನೂ ಹೋಗ್ಬೋದು. ಹೆಲ್ಮೆಟ್ ಇದ್ರೆ ಅವ್ರು ಬದುಕಿದ್ದಾರೆ. ಪ್ಲೀಸ್ ಹೆಲ್ಮೆಟ್ ಹಾಕೊಳ್ಳಿ, ಸೇಫ್ಟಿ ರೂಲ್ಸ್ ನ ಪಾಲಿಸ್ರಿ, ಹೆಲ್ಮೆಟ್ ಹಾಕೊಳ್ಳಿ. ಗಾಡಿ ಮೇಲೆ ಹೋಗ್ಬೇಕಾದಾಗ ನಿಗಾ ಇಲ್ಲಿ ಸ್ಪೀಡ್ ಕೂಡ. ನೋಡಿ ನೋಡಿ, ಫೋನ್ ಯೂಸ್ ಮಾಡ್ಕೊಂಡ್ ಬರ್ತಿದಾರೆ, ಹೆಲ್ಮೆಟ್ ಇಲ್ಲ, ಏನಿಲ್ಲ. ಯಪ್ಪ, ಬಿದ್ರು ಬಿದ್ರು, ನೋಡಿ ನೋಡಿ, ಹೆಲ್ಮೆಟ್ ಇಲ್ದರೆ ಹೆಂಗ ತಲೆ ಹೊಡ್ಕೊಂಡ್ರು ಅಲ್ಲಿ ನೋಡಿ, ಒಬ್ರು ಜೀವ ಹಾಳಾಗ್ತಿದೆ. ಏ ಆಂಬುಲೆನ್ಸ್ ಕರೀರಿ. ಏ, ಏನ್ ವಿಡಿಯೋ ಮಾಡ್ತಾ ಇದೀಯಪ್ಪ? ಒಬ್ರು ಜೀವನನ ಕಾಪಾಡು. ವಿಡಿಯೋ ಮಾಡ್ತಾ ಇದ್ದೀರಲ್ಲ, ಏನ್ ಮನುಷ್ಯತ್ವ ಇದೆ ನಿಮ್ಗೆ? ಒಬ್ರು ಜೀವನನ ಉಳಿಸಿ. ವಿಡಿಯೋ ಮಾಡೋದ್ರಲ್ಲಿ ಒಬ್ರು ಜೀವನನ ಉಳಿಸ್ಬೋದು ನೀವು. ಹೆಲ್ಮೆಟ್ ಹಾಕೊಳ್ಳಿ ಅಂತ ಹೇಳ್ತಾ ಇದ್ದೀರಾ. ನೋಡಿ, ಅಯ್ಯೋ ಪಾಪ, ಒಂದ್ ಜೀವ ಹಾಳಾಯ್ತು, ಒಂದ್ ಜೀವ ಹೋಯ್ತು. ಪ್ಲೀಸ್ ನೋಡಿ, ಅಲ್ಲಿ ಮೊಬೈಲ್ ಯಾಕೆ ಯೂಸ್ ಮಾಡ್ತೀರಾ? ರಸ್ತೆ ಮೇಲೆ ಹೋಗ್ಬೇಕಾದಾಗ ಮೊಬೈಲ್ ಯೂಸ್ ಮಾಡ್ಬೇಡ್ರಿ, ಕುಡ್ದು ಗಾಡಿ ಓಡಿಸ್ಬೇಡ್ರಿ, ವೇಗ ಸಲ್ಲದು, ಅವಸರ ಅಪಘಾತಕ್ಕೆ ಕಾರಣ. ಇದನ್ನಾದ್ರೂ ನೋಡಿ ಕಲೀರಿ. ನೋಡಿ, ಸ್ವಲ್ಪ ನೋಡಿ, ಅದನ್ನ ಇನ್ಮೇಲಾದ್ರೂ ರಸ್ತೆಯಲ್ಲಿ ಹೇಗಿರ್ಬೇಕು ಅನ್ನೋದು ನೋಡಿ ನೋಡಿ. ಒಂದ್ ಜೀವ ಹೋಯ್ತು ನೋಡಿ. ಇದನ್ನ ನೋಡಿ ಕಲೀರಿ ಸ್ವಲ್ಪ. ಇನ್ಮೇಲಾದ್ರೂ ಎಚ್ಚೆತ್ಕೊಳ್ಳಿ ಜನಗಳೇ, ಜಾಗೃತಿ ಆಗ್ರಿ, ನಿಮ್ ಜೀವನನ ಕಾಪಾಡ್ಕೊಳ್ರಿ ಪ್ಲೀಸ್.
ಮೊಬೈಲ್ನಲ್ಲಿ ಮಾತಾಡ್ಕೊಂಡು ಹೋಗ್ತಂತ ಇವರು ಸ್ಕಿಡ್ ಆಗಿ ಬಿದ್ದು ತಲೆಯನ್ನು ಒಡ್ಕೊಂಡಿದ್ದಾರೆ.
ಮೊಬೈಲ್ ನ ಯೂಸ್ ಮಾಡ್ಬೇಡಿ, ಮೊಬೈಲ್ ಯೂಸ್ ಮಾಡ್ಬೇಡಿ.
ಅದರಂತೆ ಇವರು ಮೊಬೈಲ್ನಲ್ಲಿ
ನೋಡಿ ನೋಡಿ ಕಲೀರಿ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.